ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ನಮಸ್ಕಾರ ವೀಕ್ಷಕರೇ, ನಕ್ಷತ್ರವಾಣಿ ಜ್ಯೋತಿಷ್ಯಾಲಯ ಮತ್ತು ವಾಸ್ತು ವಿಜ್ಞಾನ ಕೇಂದ್ರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಷಯ ಏನೆಂದರೆ ಗುರುಗ್ರಹ ಕೊಡುವ ಕಾಯಿಲೆಗಳು. ಈ ರೀತಿ ಒಂಬತ್ತು ಗ್ರಹಗಳು ಯಾವ ಯಾವ ಕಾಯಿಲೆಗಳನ್ನು ಕೊಡ್ತದೆ ಅಂತ ನಾವು ಈ ದಿನ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಅದರಲ್ಲಿ ಈ ದಿನ ನಾವು ತೆಗೆದುಕೊಂಡಿರುವ ವಿಷಯ ಗುರುಗ್ರಹ. ಗುರುಗ್ರಹ ಯಾವ ಕಾಯಿಲೆಯನ್ನು ಕೊಡುತ್ತದೆ ಅಂತ ನಾವು ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಿಮ್ಮ ಲಗ್ನದಿಂದ ಈ ಮನೆಗಳಲ್ಲಿ ಗುರು ಕುಳಿತಿದ್ದರೆ ಮಾತ್ರ ಇದು ಅನ್ವಯಿಸುತ್ತದೆ. ಲಗ್ನದಿಂದ ಈ ಮನೆಗಳಲ್ಲಿ ಆರು, ಎಂಟು, ಹನ್ನೆರಡು, ನಾಲ್ಕು, ಹತ್ತು ಈ ಮನೆಗಳಲ್ಲಿ ಇದ್ದರೆ ಮಾತ್ರ ಗುರು ಈ ಕಾಯಿಲೆಗಳನ್ನು ತಂದು ಕೊಡ್ತಾನೆ. ಡಿಗ್ರಿ ವೈಸ್ ನೋಡಬೇಕು, ಡಿಗ್ರಿ ವೈಸು ಕರೆಕ್ಟಾಗಿ ಅದರಲ್ಲಿ ಕುಂತಿರಬೇಕು. ಒಂದು ಗ್ರಹ ಏಳನೇ ಮನೆಯಲ್ಲಿ ಕುಳಿತಿರೋ ಥರ ಕಂಡರೂ ಸಹ ಡಿಗ್ರಿ ವೈಸ್ ಆರನೇ ಮನೆ ತೊಗೊಂಡಿರುತ್ತೆ, ಅದನ್ನು ಗಮನಿಸಬೇಕು. ಭಾವಚಲಿತ ಚಾರ್ಟ್ನ ನೋಡಿ ಕನ್ಫರ್ಮ್ ಆಗಬೇಕು. ಓಕೆ ವೀಕ್ಷಕರೇ, ಈಗ ಗ್ರಹಗಳು ಯಾಕೆ ಕಾಯಿಲೆಗಳನ್ನು ಕೊಡ್ತವೆ ಅಂತ ನಾವು ತಿಳ್ಕೊಳ್ಳೋಣ ವೀಕ್ಷಕರೇ. ನಮ್ಮ ಲಗ್ನದಿಂದ ಆರನೇ ಮನೆ ಏನಂತ ಹೇಳುತ್ತೆ ಗೊತ್ತಾ? ಸಣ್ಣ ರೋಗಗಳು, ಸಣ್ಣ ಪುಟ್ಟ ರೋಗಗಳು, ನೆಗಡಿ, ಕೆಮ್ಮು, ಜ್ವರ, ಆಸ್ಪತ್ರೆಗೆ ಹೋಗಿ ಒಂದು ಎರಡು ಮೂರು ದಿನ ಚಿಕಿತ್ಸೆ ಪಡೆದ್ರೆ ಸರೋಗ್ಬಿಡುತ್ತೆ. ಈ ಥರ ಕಾಯಿಲೆಗಳನ್ನು ತಂದು ಕೊಡುತ್ತೆ ಆರನೇ ಮನೆ. ಎಂಟನೇ ಮನೆ ದೀರ್ಘಕಾಲಿಕ ಕಾಯಿಲೆ. ಹಂಗಂದರೆ ಅದಕ್ಕೊಂದು ಉದಾಹರಣೆ ಕೊಡ್ತೀನಿ ನೋಡಿ. ಯಾರೋ ಒಬ್ರಿಗೆ ಬೆನ್ನು ಮೂಳೆ ಹತ್ರ ಯಾವುದೋ ಒಂದು ನರ ಜರುಗ್ಬಿಟ್ಟಿರುತ್ತದೆ ಅಥವಾ ಏನೋ ಬೆನ್ನು ಮೂಳೆ ಸಮಸ್ಯೆ ಆಗಿರುತ್ತೆ. ಅವ್ರಿಗೆ ನಟ್ಟು ಬೋಲ್ಟ್ ಹಾಕಿರ್ತಾರೆ, ಒಂದು ಆರು ಬೋಲ್ಟು ಇದನ್ನು ಹಾಕಿ ಹಾಕಿರ್ತಾರೆ. ಅವ್ರಿಗೆ ಜೀವನ ಪರ್ಯಂತ ನಟ್ಟು ಬೋಲ್ಟು ಇರಲೇಬೇಕು. ಸೊಂಟಕ್ಕೆ ನಟ್ಟು ಬೋಲ್ಟ್ ಹಾಕ್ಬಿಟ್ಟಿರ್ತಾರೆ ಅಲ್ವಾ, ಅವರು ಅದು ನೋವನ್ನು ಅನುಭವಿಸ್ತಾನೆ ಇರ್ತಾರೆ. ಎಂಟನೇ ಮನೆ ಏನು ಮಾಡುತ್ತೆ? ಕಾಯಿಲೆ ಕೊಟ್ಟು ನೆರಳೋ ಥರ ಮಾಡುತ್ತೆ. ಇದು ಎಂಟನೇ ಮನೆ. ಹನ್ನೆರಡನೇ ಮನೆ ಆಸ್ಪತ್ರೆಗೆ ದಾಖಲಾಗುವುದು ಮತ್ತು ಸಾವು. ಓಕೆನಾ? ಈ ಹನ್ನೆರಡನೇ ಮನೆ ಯಾವಾಗಲೂ ಆಸ್ಪತ್ರೆಗೆ ಹೋಗ್ತಾ ಇರಬೇಕು, ದುಡ್ಡು ಖರ್ಚು ಮಾಡ್ತಾ ಇರಬೇಕು ಮತ್ತು ಸಾವನ್ನು ಕೊಡೋದೇ ಹನ್ನೆರಡನೇ ಮನೆ. ಎಂಟನೇ ಮನೆ ಅಲ್ಲ, ಹನ್ನೆರಡನೇ ಮನೆ. ರಿಯಲಾಗಿ ಸಾವು ಕೊಡೋದು ಹನ್ನೆರಡನೇ ಮನೆ. ಒಬ್ಬ ವ್ಯಕ್ತಿ ಯಾವ ರೀತಿ ಸಾಯ್ತಾನೆ, ಯಾವ ಕಾರಣದಿಂದ ಸಾಯ್ತಾನೆ ಅಂತ ತಿಳ್ಕೊಬೋದು ಆ ವ್ಯಕ್ತಿ ಹನ್ನೆರಡನೇ ಮನೆಯಲ್ಲಿ ಯಾವ ಗ್ರಹ ಇದೆ ಅಂತ. ಇಲ್ವಾ, ಹನ್ನೆರಡನೇ ಮನೆ ಅಧಿಪತಿ ನೋಡಿ ತಿಳ್ಕೊಬೋದು, ಅದೆಲ್ಲ ಮುಂದೆ ಗೊತ್ತಾಗುತ್ತೆ.
ನೆಕ್ಸ್ಟು ನಾಲ್ಕನೇ ಮನೆ ಗುಣಪಡಿಸಲಾಗದ ಕಾಯಿಲೆ. ಯಾಕಂದರೆ ಐದನೇ ಮನೆ ಆರೋಗ್ಯ ಸ್ಥಾನ ಅಲ್ವಾ, ಅದಕ್ಕೆ ಹಿಂದಿನ ಭಾವ ನಾಲ್ಕನೇ ಮನೆ. ಅದರಿಂದ ಆ ಒಂದು ಕಾಯಿಲೆ ಬಂದರೆ ಗುಣನೇ ಆಗಲ್ಲ. ಬಟ್ ಅದೇನೆಂದರೆ ಮೈಲ್ಡಾಗಿರುತ್ತೆ, ತೊಂದರೆ ಕೊಡಲ್ಲ, ಹಿಂಸೆ ಕೊಡಲ್ಲ, ಬಟ್ ಗುಣಪಡಿಸೋಕ್ಕಾಗಲ್ಲ, ಆ ಥರ ಇರುತ್ತೆ. ನೆಕ್ಸ್ಟು ಹತ್ತನೇ ಮನೆ ದೊಡ್ಡ ರೋಗದ ಹೆಸರು. ಹೆಸರಾಂತ ರೋಗಗಳು ಏನೇನಿದೆ? ಶುಗರು, ಬಿ ಪಿ ಸಾಮಾನ್ಯವಾಗಿ ಎಲ್ಲರಿಗೂ ಬರ್ತಾಯಿದೆ, ಅಥವಾ ಕಿಡ್ನಿ ಸ್ಟೋನು, ಈ ಥರ ಒಂದು ಹೆಸರಾಂತ ಕಾಯಿಲೆಯನ್ನು ತಂದು ಕೊಡುತ್ತೆ. ಈ ನಾಲ್ಕು ಮತ್ತು ಹತ್ತು ಏನಿದೆ ಇದು ನೋವು ಕೊಡಲ್ಲ, ಬಾಧೆ ಕೊಡಲ್ಲ, ಆದರೆ ಸಮಸ್ಯೆ ಇರುತ್ತೆ. ಈ ಆರನೇ ಮನೆಯೂ ಅಷ್ಟೊಂದು ಸಮಸ್ಯೆ ಕೊಡಲ್ಲ. ಎಂಟು ಹನ್ನೆರಡು ಸಿಕ್ಕಾಪಟ್ಟೆ ಸ್ಟ್ರಾಂಗಾಗಿ ಸಮಸ್ಯೆ ಕೊಡುತ್ತೆ ವೀಕ್ಷಕರೇ. ಓಕೆ, ಈಗ ಗುರುಗ್ರಹದ ಗುರುಗ್ರಹ ನಿಮ್ಮ ಲಗ್ನದಿಂದ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ನಾಲ್ಕನೇ ಮನೆ, ಹತ್ತನೇ ಮನೆಯಲ್ಲಿ ಕುಳಿತಿದ್ದಾಗ ಈ ಎಲ್ಲ ಕಾಯಿಲೆಗಳು ಬರುತ್ತೆ ವೀಕ್ಷಕರೇ. ಈಗ ನೋಡಿ, ಸುಮಾರು ನಾನು ವೀಡಿಯೋದಲ್ಲಿ ಅಬ್ಸರ್ವ್ ಮಾಡಿದ್ದೀನಿ ವೀಕ್ಷಕರು, ನೀವುಗಳಲ್ಲಿ ಕೆಲವು ವ್ಯಕ್ತಿಗಳು ಇದನ್ನು ಪೂರ್ತಿ ನೀವು ವಿಡಿಯೋ ನೋಡ್ತಾ ಇಲ್ಲ ಅಲ್ವಾ? ನೀವು ಒಂದು ಎರಡು ನಿಮಿಷ ನೋಡ್ತೀರಾ ಅಥವಾ ಇದನ್ನು ಸ್ಕ್ರೀನ್ಶಾಟ್ ತೊಗೊತೀರಾ ಅಥವಾ ಬರ್ಕೊತೀರಾ. ಆದರೆ ನಾನು ಇದಕ್ಕೆ ಏನು ಹೇಳ್ತೀನಿ ಗೊತ್ತಾ, ನೀವು ಎಲ್ಲೆಲ್ಲೋ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀರಾ, ಇಲ್ಲಿ ಟೈಮ್ ವೇಸ್ಟ್ ಮಾಡಿ, ನಿಮ್ಗೆ ತುಂಬ ಲಾಭ ಆಗುತ್ತೆ. ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಟಿಪ್ಪು ಸುಲ್ತಾನನ ಖಡ್ಗ ನಿಮ್ಮ ಜೊತೆ ಇದ್ದ ಮಾತ್ರಕ್ಕೆ, ನಿಮ್ಮ ಹತ್ರ ಇದ್ದ ಮಾತ್ರಕ್ಕೆ ನೀವು ಯುದ್ಧನ ಗೆಲ್ಲಕ್ಕಾಗಲ್ಲ. ಖಡ್ಗನ ಹೆಂಗೆ ಬಳಸಬೇಕು ಅಂತ ಗೊತ್ತಿರಬೇಕು, ಕತ್ತಿ ವರಸೆ ಗೊತ್ತಿರಬೇಕು. ಹಾಗೆ ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಬಿಡೋದು ಅಥವಾ ಬರ್ಕೊಂಬಿಡೋದು ಮಾತ್ರಕ್ಕೆ ನೀವು ಜ್ಯೋತಿಷಿ ಆಗೋಕ್ಕಾಗಲ್ಲ. ನಾನು ಕೊಡುವ ವಿವರಣೆಯನ್ನು ಕೇಳಬೇಕು, ಆವಾಗ ನೀವು ಜ್ಯೋತಿಷಿ ಆಗೋಕ್ಕೆ ಸಾಧ್ಯ ಇದೆ. ಆದ್ದರಿಂದ ಇದ್ರ ಬರೆದಿದ್ದೀನಿ, ಓಕೆ, ಇದ್ರ ಮೇಲೆ ನಾನು ವಿವರಣೆ ಕೊಡ್ತೀನಿ, ಅದು ಇಂಪಾರ್ಟೆಂಟ್ ಅಲ್ವಾ? ಅದರಿಂದ ವೀಡಿಯೋನ ಪೂರ್ತಿ ನೋಡಿ, ಇದು ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ ಅಲ್ವಾ? ಓಕೆ ವೀಕ್ಷಕರೇ, ಈಗ ಗುರುಗ್ರಹ ಅತಿಯಾದ ಕೊಬ್ಬು ಪಡೆಯುವುದು, ಕೊಬ್ಬು ಶೇಖರಣೆ, ಬೊಜ್ಜು, ಇದಕ್ಕೆ ಕಾರಣವಾಗುತ್ತೆ ಗುರುಗ್ರಹ. ಗುರುಗ್ರಹ ಈ ಮನೆಗಳಲ್ಲಿ ಇದ್ದಾಗ ಮಾತ್ರ ಈ ಥರ ತೊಂದರೆಯನ್ನು ಕೊಡ್ತಾನೆ. ಅವ್ರಿಗೆ ಫ್ಯಾಟ್ ಜಾಸ್ತಿ ಆಗಿಬಿಡುತ್ತೆ, ದೇಹದಲ್ಲಿ ಬೊಜ್ಜು ಜಾಸ್ತಿ ಆಗಿಬಿಡುತ್ತೆ, ದೇಹದ ಹಲವಾರು ಭಾಗಗಳಲ್ಲಿ ಬೊಜ್ಜು ಶೇಖರಣೆ ಆಗುತ್ತೆ. ಇದಕ್ಕೆ ಗುರುಗ್ರಹನೇ ಕಾರಣ. ಓಕೆ, ನಂಬರ್ ಟು, ಯಕೃತ್ತಿನ ಸಮಸ್ಯೆ. ಯಕೃತ್ ಅಂದರೆ ಏನು? ಲಿವರ್. ಕನ್ನಡ ಬಳಕೆ, ಕನ್ನಡ ಪದ ಬಳಕೆ ತುಂಬ ಕಡಿಮೆ ಆಗ್ಬಿಟ್ಟೈತೆ. ಅದರಿಂದ ಯಕೃತ್ ಅಂದರೆ ಏನು ಅಂತ ನನಗೆ ಗೊತ್ತಾಗಲ್ಲ ಒಂದೊಂದು ಸರಿ. ಯಕೃತ್ ಹಂಗಂದ್ರೆ ಏನು? ಆ ಲಿವರ್, ಓಕೆ ಓಕೆ ಲಿವರ್ ಗೊತ್ತಾಗುತ್ತೆ, ಈ ಥರ ಹೇಳ್ಬೇಕು, ಏನು ಮಾಡೋಕ್ಕಾಗಲ್ಲ. ಕನ್ನಡ ಬಳಕೆ ಕಡಿಮೆ. ಇನ್ನು ಮುಂದಿನ ದಿನಗಳಲ್ಲಿ ಭಾರಿ ಕಷ್ಟ ಕನ್ನಡ ಎಲ್ಲ ಬಳಕೆ ತುಂಬ ಕಡಿಮೆ ಆಗಿಬಿಡುತ್ತೆ. ಯಕೃತ್ತು ನಮ್ಮ ದೇಹದಲ್ಲಿ ಫ್ಯಾಟಿ ಲಿವರ್ ಆಗುತ್ತೆ, ಕೊಬ್ ಕೊಬ್ಬಿನ ಯಕೃತ್ತು, ಆ ಲಿವರ್ಗೆ ಕೊಬ್ಬು ತುಂಬಿಕೊಳ್ಳುತ್ತೆ. ಇದನ್ನು ಗುರು ಕೊಡ್ತಾನೆ. ಗುರುಗ್ರಹದ ದುರ್ಬಲತೆಯಿಂದ ಉಂಟಾಗುತ್ತದೆ. ಗುರುಗ್ರಹ ಈ ಮನೆಗಳಲ್ಲಿ ಕುಳಿತಿದ್ದಾಗ ಅವನು ದುರ್ಬಲನಾಗಿರ್ತಾನೆ, ಆವಾಗ ಈ ಸಮಸ್ಯೆ ಬರುತ್ತೆ. ನಿಮ್ಗೇನಾದರೂ ಗುರುಗ್ರಹ ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ, ಇಲ್ಲಿ ಬರೆದ್ಬಿಡ್ತೀನಿ ನೋಡಿ, ಫೈವು ನೈನು ಲೆವೆನ್ ಈ ಮನೆಗಳಲ್ಲಿ, ಅಥವಾ ಒಂದನ್ನು ತಗೋಬೋದು, ಒನ್ ಫೈವ್ ನೈನ್ ಲೆವೆನು ಈ ಮನೆಗಳಲ್ಲಿ ಏನಾದರೂ ಗುರುಗ್ರಹ ಕುಳಿತಿದ್ದರೆ ನಿಮಗೆ ಯಾವ ಸಮಸ್ಯೆನೂ ಇರಲ್ಲ, ಓಕೆನಾ? ಆವಾಗ ಗುರು ಸ್ಟ್ರಾಂಗ್ ಇದ್ದಾನೆ ಅಂತ ಅದರ ಅರ್ಥ. ಇಲ್ಲ ನಮಗೆ ಇಲ್ಲಿ ಕೂತ್ಕೊಂಡಿದ್ದಾನೆ, ಆವಾಗ ಗುರು ದುರ್ಬಲನಾಗಿದ್ದಾನೆ ಅಂತ ಅದರ ಅರ್ಥ. ಆವಾಗ ಈ ಸಮಸ್ಯೆಗಳನ್ನೆಲ್ಲನೂ ನೆಗೆಟಿವ್ ಆಗಿ ಕೊಡ್ತಾನೆ. ಗುರು ಹೊಟ್ಟೆಗೆ ಕಾರಕ, ಹೊಟ್ಟೆ ಮೇಲೆ ನೇರ ಪರಿಣಾಮವನ್ನು ಬೀರುತ್ತೆ ಹೊಟ್ಟೆ. ಸುಮಾರು ಕಡೆ ನೀವು ಕೇಳ್ತಿರೋ ವೀಕ್ಷಕರೇ, ಏನು ಗೊತ್ತಾ, ಯಾವ್ದು ಎಲ್ಲ ಸಮಸ್ಯೆಗೂ ಮೂಲ ಕಾರಣ ಹೊಟ್ಟೆ. ಹೊಟ್ಟೆ ಚೆನ್ನಾಗಿದ್ರೆ ಯಾವ ಸಮಸ್ಯೆನೂ ಬರಲ್ಲ ಅಂತ ನೀವು ಕೇಳಿದಿರಲ್ಲ, ಆ ಮಾತು ಸತ್ಯ. ಹೊಟ್ಟೆಗೆ ಕಾರಕ ಗುರುಗ್ರಹ. ಆ ಹೊಟ್ಟೆಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಅಂದರೂ ಅದು ಗುರುಗ್ರಹಕ್ಕೆ ಬರುತ್ತೆ. ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ ಎಲ್ ಡಿ ಎಲ್, ಓಕೆನಾ, ಎಲ್ ಡಿ ಎಲ್ ಕೊಟ್ಟು ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿಬಿಡುತ್ತೆ. ಎಚ್ ಡಿ ಎಲ್ಲು ಒಳ್ಳೆ ಕೊಲೆಸ್ಟ್ರಾಲು, ಅದು ಗುರು ಚೆನ್ನಾಗಿದ್ದರೆ, ನಾನು ಹೇಳಿದ್ನಲ್ಲ ಒನ್ ಫೈವ್ ನೈನ್ ಲೆವೆನ್ ಅಲ್ಲಿದ್ದಾಗ ಎಚ್ ಡಿ ಎಲ್ ಜಾಸ್ತಿ ಆಗುತ್ತೆ, ಓಕೆನಾ. Six eight twelve four ten ಇಲ್ಲಿದ್ದಾಗ L D L ಜಾಸ್ತಿ ಆಗುತ್ತೆ. ಗುರುಗ್ರಹನ ಎಲ್ಲರೂ ಶುಭಗ್ರಹ, ಒಳ್ಳೆ ಗ್ರಹ ಅಂತ ಹೇಳ್ತಾರೆ. ಹೌದು, ಗುರುಗ್ರಹ ಶುಭಗ್ರಹನೇ. ಆದರೆ ಗ್ರಹಗಳು ದೇವರ ಕೆಲಸಗಾರರು ಅಂತ ತಗೊಳ್ಳಿ. ದೇವರು ದೇವರಿಗೆ ಕೆಲಸಗಾರರು, ದೇವರಿಗೆ ದೇವರು ಕೆಲಸಗಾರರನ್ನು ನೇಮಿಸಿದ್ದಾನೆ, ಓಕೆನಾ. ಈ ಒಂಬತ್ತು ಗ್ರಹಗಳು ಕೆಲಸಗಾರರು ಅಂತ ತಗೊಳ್ಳಿ. ಇದಕ್ಕೆ ಓನರ್ ಯಾರು? ದೇವರು, ಓಕೆನಾ. ಅವನು ಏನಂತ ಹೇಳಿದ್ದಾನೆ ದೇವರು, ನೋಡ್ರಪ್ಪ, ನೀವು ಒಬ್ಬ ವ್ಯಕ್ತಿ ಜಾತಕದಲ್ಲಿ ಡಿಗ್ರಿ ವೈಸ್ ಕರೆಕ್ಟಾಗಿ ಎಷ್ಟು ಮನೇಲಿ ಕುಂತ್ಕೊಂಡಿದ್ದೀರೋ ಆ ಮನೆ ಫಲವನ್ನು ಮುಲಾಜಿಲ್ದಂಗೆ ಕೊಡಿ, ಬಟ್ ನಿಮ್ಮ ಸ್ಟೈಲಲ್ಲಿ ಕೊಡಿ ಅಂತ ಹೇಳ್ಬಿಟ್ಟಿದ್ದಾನೆ ದೇವರು. ಇವ್ರ ಕೆಲಸ ಇವ್ರು ಮಾಡಬೇಕು. ಗುರು ಒಳ್ಳೆಯವನೇ, ಇವನ ಸ್ಟೈಲ್ ಚೆನ್ನಾಗಿದೆ, ಒಳ್ಳೆಯವನೇ, ಆದರೆ ಇವನು ಯಾವ ಮನೇಲಿ ಕುತ್ಕೊಂಡವನೇ ಆ ಕೆಲಸ ಮಾಡಲೇಬೇಕಾ? ಈಗ ಹನ್ನೆರಡನೇ ಮನೇಲಿ ಕುತ್ಕೊಂಡವನೇ ರೋಗ ಕೊಡಲೇಬೇಕಲ್ಲ, ಹಾಂ, ದೇವರ ಆಜ್ಞೆಯನ್ನು ಅವರು ಪರಿಪಾಲಿಸ್ಬೇಕಲ್ಲ. ಆದ್ದರಿಂದ ಯಾವ ಗ್ರಹನೂ ಒಳ್ಳೆಯದಲ್ಲ, ಯಾವ ಗ್ರಹನೂ ಕೆಟ್ಟದ್ದಲ್ಲ. ನಿಮ್ಮ ಲಗ್ನದಿಂದ ಯಾವ್ಯಾವ ಗ್ರಹ ಒಳ್ಳೊಳ್ಳೆ ಮನೇಲಿ ಕುತ್ಕೊಂಡವ ಅವು ಒಳ್ಳೇದು ಮಾಡ್ತವೆ. ರಾಹುನೇ, ರಾಹು ಫಾರ್ ಎಕ್ಸಾಂಪಲ್, ರಾಹು ಐದು ಮೇಲೆ ಕುತ್ಕೊಂಡವನ ಆರೋಗ್ಯ ಕೊಟ್ಟೆ ಕೊಡ್ತಾನೆ ಅಲ್ವಾ? ಹಾಗೆ ಗ್ರಹ ಒಳ್ಳೆಯದು ಕೆಟ್ಟದ್ದು ಅಂತ ಇಲ್ಲ, ಅವ್ರಿಗೆ ಯಾ ನಮ್ಮ ಲಗ್ನದಲ್ಲಿ ಎಷ್ಟನೇ ಮನೇಲಿದ್ದಾರೆ ಲಗ್ನದಿಂದ ಅದು ಮುಖ್ಯ.
ನೆಕ್ಸ್ಟು ಶ್ವಾಸಕೋಶದಲ್ಲಿ ಕಫ ಕಟ್ಟುವುದು. ಈಗ ನೀವು ಕೇಳ್ತೀರಾ, ಗುರುಜಿ ಶ್ವಾಸಕೋಶಕ್ಕೆ ಚಂದ್ರ ಅಲ್ವಾ ಕಾರಕ, ಕಫ ಕಟ್ಟೋದು ಇದೆಲ್ಲ ಕೋಲ್ಡು, ಶೀತ, ನೆಗಡಿ ಇದೆಲ್ಲ ಇದಕ್ಕೆಲ್ಲ ಚಂದ್ರ ಕಾರಕ, ಗುರು ಹೆಂಗೆ ಕಾರಕ ಆಗ್ತಾನೆ, ಹೆಂಗೆ ಕಫ ಕಟ್ಟುತ್ತೆ ಅಂತ ನೀವು ಕೇಳ್ತೀರಲ್ವಾ? ಇದಕ್ಕೆ ಉತ್ತರ ಏನು ಗೊತ್ತಾ? ಶ್ವಾಸಕೋಶದಲ್ಲಿ ಕಫ ಉತ್ಪತ್ತಿ ಆಗಲ್ಲ, ಬರೀ ಶೇಖರಣೆ ಆಗತ್ತೆ. ಉತ್ಪತ್ತಿ ಆಗೋದೆಲ್ಲಿ? ನಮ್ಮ ಹೊಟ್ಟೆಯಲ್ಲಿ, ಅದರಲ್ಲೂ ನಮ್ಮ ಲಿವರಲ್ಲಿ. ಓಕೆನಾ? ನಮ್ಮ ದೇಹಕ್ಕೆ ಸಿಹಿ ಪದಾರ್ಥ ಅಥವಾ ಎಣ್ಣೆ ಜಿಡ್ಡು ಅಥವಾ ಕೋಲ್ಡ್ ಐಟಮ್ನ ನಾವು ಚೆನ್ನಾಗಿ ತಿಂತಾ ಇದ್ದಾಗ ಆವಾಗೇನಾಗುತ್ತೆ, ದೇಹ ಕಫವನ್ನು ಉತ್ಪತ್ತಿ ಮಾಡುತ್ತೆ. ನಮ್ಮ ಹೊಟ್ಟೆಯಲ್ಲಿ ಕಫ ಉತ್ಪತ್ತಿ ಆಗುತ್ತೆ. ಉತ್ಪತ್ತಿಯಾದ ಕಫ ಶ್ವಾಸಕೋಶದಲ್ಲಿ ಶೇಖರಣೆ ಆಗುತ್ತೆ. ಮೂಲ ಕಾರಣ ಹೊಟ್ಟೆ ಅಂತ ಗೊತ್ತಾಯ್ತು ಇವಾಗ. ಇದಕ್ಕೆ ಗುರುಗ್ರಹ ಕಾರಣ. ಮತ್ತು ಥೈರಾಯ್ಡ್ ಸಮಸ್ಯೆ, ಸಾಕಷ್ಟು ಜನ ಮಹಿಳೆಯರಲ್ಲಿ ಥೈರಾಯ್ಡ್ ಸಮಸ್ಯೆ ಬರ್ತಾ ಇದೆ, ಇದಕ್ಕೆ ಗುರುಗ್ರಹ ಕಾರಣ. ಕಾಮಾಲೆ ರೋಗ, ಕಾಮಾಲೆ ರೋಗದವ್ರಿಗೆ ಕಾಣೋದೆಲ್ಲ ಹಳದಿ ಅಂತ ನೀವು ಕೇಳಿದೀವಲ್ವ, ಕಾಮಾಲೆ ರೋಗಕ್ಕೆ ಗುರುಗ್ರಹ ಕಾರಣವಾಗುತ್ತೆ. ನೋಡಿ ವೀಕ್ಷಕರೇ, ನೆಕ್ಸ್ಟು ಮೆದೋಜೀರಕ ಗ್ರಂಥಿ, ಪ್ಯಾನ್ಕ್ರಾಸ್ ಅಂಗದ ಕಾರ್ಯ ಡೌನ್ ಆಗಿಬಿಡುತ್ತೆ. ಪ್ಯಾನ್ಕ್ರಿಯಾಸ್ ಅಂಗದ ಕಾರ್ಯ ಡೌನ್ ಆಗಿಬಿಡುತ್ತೆ. ಈ ಮೆದೋಜೀರಕ ಗ್ರಂಥಿ ಅನ್ನೋದು ನಮ್ಮ ದೇಹದಲ್ಲಿ ಜಠರ ಇರುತ್ತೆ ಅಲ್ವಾ, ಜಠರದ ಪಕ್ಕ ಅಥವಾ ಜಠರಕ್ಕೆ ಅಂಟ್ಕೊಂಡ ರೀತಿಯಲ್ಲಿ ಇರ್ತದೆ. ಅದರ ಕಾರ್ಯ ಡೌನ್ ಆಗಿಬಿಡುತ್ತೆ ಗುರುಗ್ರಹ ಈ ಮನೆಗಳಲ್ಲಿ ಯಾವುದಾದ್ರು ಇದ್ದಾಗ. ಓಕೆನಾ? ಆಗ ಅದರ ಪರಿಣಾಮವಾಗಿ ದೇಹದಲ್ಲಿ ಇನ್ಸುಲಿನ್ ಹಾರ್ಮೋನ್ಗಳು ಉತ್ಪತ್ತಿ ಆಗುವುದಿಲ್ಲ. ಇನ್ಸುಲಿನ್ ಹಾರ್ಮೋನ್ಗಳ ಕಾರ್ಯ ಏನು? ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣಕ್ಕೆ ಸಿಗುವುದಿಲ್ಲ. ಅಂದರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಹಾರ್ಮೋನ್ಗಳು ಚೆನ್ನಾಗಿ ಉತ್ಪತ್ತಿ ಆಗಬೇಕಾದ್ರೆ ನಮ್ಮ ದೇಹದ ದೇಹದಲ್ಲಿನ ರಕ್ತದ ಸಕ್ಕರೆ ಮಟ್ಟವನ್ನು ಈ ಇನ್ಸುಲಿನ್ನ ಹಾರ್ಮೋನ್ಗಳು ನಿಯಂತ್ರಣದಲ್ಲಿ ಇಟ್ಕೊತವೆ. ಓಕೆನಾ? ಗುರು ಆ ಥರ ನಿಮಗೆ ಕೆಟ್ಟ ಭಾವದಲ್ಲಿ ಕೂತ್ಕೊಂಡಾಗ ಅವನೇನು ಮಾಡ್ತಾನೆ, ಇನ್ಸುಲಿನ್ ಹಾರ್ಮೋನ್ಗಳನ್ನು ಉತ್ಪಾದನೆ ಆಗಲ್ಲ, ಅದನ್ನು ಉತ್ಪಾದನೆ ಡೌನ್ ಮಾಡಿಬಿಡ್ತಾನೆ. ದೇಹದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗಿಬಿಡುತ್ತೆ. ನೋಡಿ ಬರೆದಿದ್ದೀನಿ, ಆಗ ಶುಗರ್ ಲೆವೆಲ್ ಜಾಸ್ತಿ ಆಗಿಬಿಡುತ್ತೆ, ಮಧುಮೇಹ ಅಥವಾ ಡಯಾಬಿಟಿಕ್ ರೋಗಿ ಆಗ್ತಾರೆ ಅವರು. ಸಾಮಾನ್ಯವಾಗಿ ಇವಾಗೆಲ್ಲ ಇವತ್ತಿನ ದಿನಗಳಲ್ಲೆಲ್ಲ ಸಾಮಾನ್ಯವಾಗಿ ನೋಡ್ತಾ ಇದ್ದೀವಿ, ಎಲ್ಲರಿಗೂ ಶುಗರು ಶುಗರು ಶುಗರು. ಓಕೆನಾ? ಹ್ಞೂ ಈಗ ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ನೋಡಿ. ಒಬ್ರಿಗೆ ಎಂಟನೇ ಮನೆ ಶುಗರ್ ಬರುತ್ತೆ, ಆಯಿತಾ? ಈ ಎಂಟನೇ ಮನೆ ತೊಗೊಳ್ಳಿ, ಶುಗರ್ ಬರುತ್ತೆ, ಕೊನೆಯವರೆಗೂ ಇದ್ದೇ ಇರುತ್ತೆ ಶುಗರು. ಓಕೆನಾ? ಆರನೇ ಮನೆ ಸೇಮ್ ಗುರುನೇ ತೊಗೊಳ್ಳಿ. ಆರನೇ ಮನೇಲಿ ಗುರು ಶುಗರ್ ಕೊಡಬೇಕಾ, ಏನು ಮಾಡ್ತಾನೆ? ಸರ್ಟನ್ ಟೈಮು, ಫಾರ್ ಎಕ್ಸಾಂಪಲ್ಲು ಪ್ರೆಗ್ನೆಂಟ್ ಲೇಡಿ ಅವ್ರಿಗೆ ಡೆಲಿವರಿ ಟೈಮಲ್ಲಿ ಶುಗರು ಬಂದಿರುತ್ತೆ, ಶುಗರ್ ಜಾಸ್ತಿ ಆಗಿರುತ್ತೆ. ಡೆಲಿವರಿ ಆದಮೇಲೆ ಸರೋಗ್ಬಿಡುತ್ತೆ. ನಾನು ಹೇಳಿದ್ನಲ್ಲ ಸಣ್ಣ ರೋಗ, ಅದು ಕ್ಲಿಯರ್ ಆಗಿಬಿಡುತ್ತೆ ಆ ಥರ. ಇಲ್ಲ ಅಂದರೆ ಇನ್ನು ಇನ್ನು ಬೇರೆಯವ್ರಿಗೆ ನಾಲ್ಕನೇ ಮನೇಲಿ ಇರ್ತದೆ ಅಥವಾ ಹನ್ನೆರಡನೇ ಹತ್ತನೇ ಮನೇಲಿ ಇರುತ್ತೆ. ಅವಾಗ ಏನು ಮಾಡುತ್ತೆ, ಅವ್ರ ಶುಗರು ಬಂದಿರುತ್ತೆ, ಅವ್ರು ಮಾತ್ರೆ ನುಂಗ್ತಾ ಇರ್ತಾರೆ, ಶುಗರ್ ನಾರ್ಮಲ್ ಆಗಿರ್ತದೆ, ಕಾಯಿಲೆ ಇದೆ, ತೊಂದರೆ ಕೊಡ್ತಾ ಇಲ್ಲ, ಕರೆಕ್ಟಾ? ಇಲ್ಲಿ ಹನ್ನೆರಡನೇ ಮನೆ ತಗೊಳ್ಳಿ, ಆವಾಗ ಇದೇ ಗುರು ಹನ್ನೆರಡರಲ್ಲಿದ್ದಾಗ ಅವನೇನು ಮಾಡ್ತಾನೆ, ಶುಗರು ಶುಗರ್ ಇರುತ್ತೆ, ಅದೇನು ಮಾಡ್ತಾರೆ ಅವ್ರು ಕಂಟ್ರೋಲ್ ಮಾಡಲ್ಲ, ಸಿಹಿ ಪದಾರ್ಥ, ಈ ಕಾಫಿ ಟೀ ತಿನ್ನೋದು ಇದೆಲ್ಲ ಜಾಸ್ತಿ ಮಾಡಿಬಿಡ್ತಾರೆ. ಶುಗರ್ ಜಾಸ್ತಿಯಾಗಿ ತಲೆ ಸುತ್ತ ಬಿದ್ದೋಗೋದು, ಆ ಥರ ಇನ್ನಿತರ ಸಮಸ್ಯೆ ಆಗಿ ಆಸ್ಪತ್ರೆಗೆ ಅವಾಗವಾಗ ಹೋಗ್ತಾನೆ ಇರ್ತಾರೆ. ಹಿಂಗೆ ಒಂದೇ ಶುಗರು ಇಷ್ಟೊಂದು ಥರ ಚೇಂಜ್ ಆಗುತ್ತೆ, ಓಕೆನಾ? ಶುಗರ್ ಬರೋದಕ್ಕೆ ಕಾರಣ ಗುರುಗ್ರಹ ವೀಕ್ಷಕರೇ. ಇದರಲ್ಲಿ ದಶಾಭುಕ್ತಿ ಪಾತ್ರ ಏನು ನೋಡಿ ವೀಕ್ಷಕರೇ. ದಶಾಭುಕ್ತಿ, ದಶಾ ಫಾರ್ಟಿ ಪರ್ಸೆಂಟ್ ಎಫೆಕ್ಟ್ ಮಾಡುತ್ತೆ, ಭುಕ್ತಿ ಫಾರ್ಟಿ ಪರ್ಸೆಂಟ್ ಎಫೆಕ್ಟ್ ಮಾಡುತ್ತೆ, ಅಂತರ್ಭುಕ್ತಿ ಟೆನ್ ಪರ್ಸೆಂಟ್ ಎಫೆಕ್ಟ್ ಮಾಡುತ್ತೆ. ನೈಂಟಿ ಪರ್ಸೆಂಟ್ ಆಯಿತಾ? ಇನ್ ಟೆನ್ ಪರ್ಸೆಂಟು ಟ್ರಾನ್ಸಿಟ್ ಗೋಚಾರ, ಅದು ಬರೀ ಹತ್ತು ಪರ್ಸೆಂಟ್ ಅಷ್ಟೇ ಕೆಲಸ ಮಾಡೋದು, ಓಕೆನಾ ವೀಕ್ಷಕರೇ? ದಶಾ ಫಾರ್ ಎಕ್ಸಾಂಪಲ್ ಇವಾಗ ಗುರುಗ್ರಹದ ಗುರುಗ್ರಹ ಒಂದು ಹನ್ನೆರಡನೇ ಮನೆಯಲ್ಲೋ ಅಥವಾ ಎಂಟನೇ ಮನೆಯಲ್ಲೋ ಇದೆ, ದಶಾದಲ್ಲಿದೆ, ಓಕೆನಾ, ಭುಕ್ತಿನಲ್ಲಿಲ್ಲ. ಆವಾಗ ಏನಾಗುತ್ತೆ, ನಿಮಗೆ ಶುಗರ್ ಇದೆ, ಭುಕ್ತಿ ಚೆನ್ನಾಗಿರೋದ್ರಿಂದ ಏನಾಗುತ್ತೆ ನಿಮಗೆ ಅದು ನಾರ್ಮಲಾಗಿ ನ್ಯೂಟ್ರಲಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ, ಅದು ಆರಾಮಾಗಿ ಏನು ತೊಂದರೆ ಮಾಡಲ್ಲ ನಿಮಗೆ. ಶುಗರು ಅಂದರೆ ಒಂದು ರೀತಿ ಒಂದು ನಾರ್ಮಲಾಗಿರುತ್ತೆ ಶುಗರು, ಓಕೆನಾ, ಬ್ಯಾಲೆನ್ಸಿಂಗ್ ಆಗಿರುತ್ತೆ, ದಶ ಚೆನ್ನಾಗಿರುತ್ತಲ್ಲ, ಆದ್ದರಿಂದ ದಶ ಕೆಟ್ಟಿದ್ರೂ ಭುಕ್ತಿ ಕಾಪಾಡ್ತಾ ಇರುತ್ತೆ. ನೆಕ್ಸ್ಟು ಇನ್ನೊಂದು ಸಲ ತಗೊಳ್ಳಿ, ದಶ ಚೆನ್ನಾಗಿರಲ್ಲ, ದಶಾದಲ್ಲೇ ಶುಗರ್ ಬಂದ್ಬಿಟ್ಟಿರ್ತದೆ, ಭುಕ್ತಿ ಚೆನ್ನಾಗಿರುತ್ತೆ, ಅಂದರೆ ಆ ವ್ಯಕ್ತಿಗೆ ಶುಗರ್ ಇರುತ್ತೆ ಬಟ್ ತೊಂದರೆ ಕೊಡಲ್ಲ. ಈ ರೀತಿ ದಶಾ ಮತ್ತು ಭುಕ್ತಿ ಎರಡೂ ಇಂಪ್ಯಾಕ್ಟ್ ಮಾಡುತ್ತೆ ವೀಕ್ಷಕರೇ. ಆ ದಶಾಭುಕ್ತಿ ಬಗ್ಗೆ ಇನ್ನೊಂದು ಸೀರಿಯಸ್ ಮಾಡ್ತೀನಿ, ಇಷ್ಟಕ್ಕೆ ಅರ್ಥ ಆಗಲ್ಲ ನಿಮಗೆ. ಇದು ಒಂದು ಇದು ದಶಾಭುಕ್ತಿ ಏನಿದೆ ನೋಡಿ, ದಶಾಭುಕ್ತಿ ಹೆಂಗೆ ಕೆಲಸ ಮಾಡುತ್ತೆ ಅಂತ ಇದನ್ನು ಎರಡು ಲೈನಲ್ಲಿ ಹೇಳಿ ಅರ್ಥ ಮಾಡ್ಸೋಕ್ಕಾಗಲ್ಲ. ಅದಕ್ಕೆ ಅದಕ್ಕೆ ಒಂದು ಸ್ಕ್ರಿಪ್ಟ್ ಬರೆದು ಅದಕ್ಕೆ ಒಂದು ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟು ಅರ್ಥ ಮಾಡಿಸ್ಬೇಕು. ದಶಾದಲ್ಲಾಗಲಿ ಅಥವಾ ಭುಕ್ತಿಲಲ್ಲಾಗಲಿ ಗುರು ಬಂದರೆ ಈ ಸಮಸ್ಯೆನ ಕೊಡ್ತಾನೆ, ಓಕೆನಾ? ನೆಕ್ಸ್ಟು ಈ ಕಾಯಿಲೆಗಳಿಗೆ ಪರಿಹಾರ ಏನು, ಓಕೆನಾ? ಪರಿಹಾರ ಹೇಳಿದ್ರೆ ಇನ್ನೂ ಟೈಮ್ ಜಾಸ್ತಿ ಆಗುತ್ತೆ ಮತ್ತು ಬರೆಯೋಕ್ಕೂ ಇಲ್ಲೆಲ್ಲೂ ಜಾಗ ಇಲ್ಲ. ಅದರಿಂದ ಪರಿಹಾರಗಳದೇ ಒಂದು ಸೀರೀಸ್ ಮಾಡೋಣ ಮುಂದಿನ ದಿನಗಳಲ್ಲಿ. ಫಸ್ಟ್ ಈ ಒಂಬತ್ತು ಗ್ರಹಗಳದ್ದು ಮುಗಿಸ್ಬಿಟ್ಟು ಕಾಯಿಲೆಗಳದ್ದು ಪರಿಹಾರನ ನಾವು ಮಾಡೋಣ, ಓಕೆನಾ?
ಓಕೆ ವೀಕ್ಷಕರೇ, ಇಲ್ಲಿವರೆಗೂ ನಮ್ಮ ಒಂದು ಚಾನಲನ್ನು ನೋಡ್ತಾ ಬಂದಿದ್ದೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಗ್ರಹದ ಬಗ್ಗೆ ನಾವು ವಿಡಿಯೋ ಮಾಡಬೇಕು, ಯಾವ ಗ್ರಹದ ಬಗ್ಗೆ ನಿಮ್ಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇದೆ, ನಾನೆಲ್ಲನೂ ಮಾಡ್ತೀನಿ, ಬಟ್ ನೀವು ಯಾವುದು ಜಾಸ್ತಿ ಕಮೆಂಟ್ಸ್ ಬರುತ್ತೋ ಅದನ್ನು ನೆಕ್ಸ್ಟ್ ವೀಡಿಯೋಗೆ ನಾನು ತಗೋತೀನಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಲ್ಲೆಲ್ಲಾದರೂ ಯಾರಿಗಾದರೂ ಜ್ಯೋತಿಷ್ಯ ಕಲಿಬೇಕು ಅಂತ ಆಸಕ್ತಿ ಇದ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ವೀಕ್ಷಕರೇ, ಇಲ್ಲಿವರೆಗೂ ನಮ್ಮ ಕಾರ್ಯಕ್ರಮವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಓಂ ನಮಃ ಶಿವಾಯ.